ಅವರೆಲ್ಲರೂ ಒಂದು ಸರಿದಾರಿಗೆ ಬಂದರು. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಅಲ್ಲಿ ಒಂದು ಹಂದಿ ಉಪದ್ರ, ಭಯಂಕರ ವಿಪರೀತದ ಒಂದು ಹಂದಿ ಬಂತು. ಇವರಿಗೆ ಸಾಧಾರಣದ ಹಂದಿಗಳನ್ನೆಲ್ಲ ಕೊಂದು ಇವರಿಗೆ ಪರಿಚಯ ಉಂಟು. ಇವರು ಕವಣೆಕಲ್ಲು ಮತ್ತು ಈಟಿ ಇದೆಲ್ಲ ಬಿಲ್ಲು ಬಾಣಗಳು ಇವರಿಗೆಲ್ಲ ಗೊತ್ತುಂಟು. ಆದರೆ ಈ ಹಂದಿಯನ್ನು ಇವರಿಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಈ ಹಂದಿ ಏನು ಮಾಡಲಿಕ್ಕೆ ಶುರು ಮಾಡಿತು ಅಂದರೆ, ಇವರ ಮಕ್ಕಳನ್ನು ಕೊಲ್ಲಿಕ್ಕೆ ಶುರು ಮಾಡಿದ್ದು, ಗರ್ಭಿಣಿ ಸ್ತ್ರೀಯರ ಗರ್ಭಕೋಶವನ್ನೇ ಛಿದ್ರ ಮಾಡಲಿಕ್ಕೆ ಪ್ರಾರಂಭ ಮಾಡಿತ್ತು. ಅಷ್ಟಾಗುವ ಇವರಿಗೆ ಹೆದರಿಕೆ ಆಯಿತು, ಇನ್ನೂ ಉಳಿಗಾಲ ಇಲ್ಲ, ಏನು ಮಾಡುದು? ಎಲ್ಲರೂ ಸೇರಿ ಇವನಲ್ಲಿಗೆ ಬಂದರು, ಅಂಗವಿಕಲನ ಮನೆಗೆ ಬಂದರು. ಬಂದು ಏನು ಮಾಡುದು ನಾವು, ನನ್ನ ಹತ್ರ ಅವತ್ತೊಂದು ಮಾತು ಹೇಳಿದ್ದುಂಟು, ಕಷ್ಟ ಕಾಲದಲ್ಲಿ ನನ್ನನ್ನು ಸ್ಮರಿಸು, ನಾನು ಬಂದೇನು ಅಂತ ಹೇಳಿದ್ದೆ, ಅಭಯ ಕೊಟ್ಟಿದ್ದಾರೆ. ಹಾಗಿದ್ದರೆ ನಾವು ಆ ಕಲ್ಲಿನ ಹತ್ತಿರಕ್ಕೆ ಹೋಗಿ ಇವತ್ತು ಭೈರವ ದೇವರಿಗೆ ಸಮ್ಮಾನ ಎಲ್ಲ ಬಡಿಸಿ ಪ್ರಾರ್ಥನೆ ಮಾಡುವ, ಅದಕ್ಕೇನಾದರೂ ಪರಿಹಾರ ಸಿಗ್ಬೋದು ಅಂತ ಎಲ್ಲರೂ ಕಾಡಿನ ಮನುಷ್ಯರೆಲ್ಲ ಸೇರ್ತಾರೆ. ಅಲ್ಲಿ ಆ ಭೈರವನ ಸೇವೆ ಮಾಡ್ತಾರೆ. ಅಲ್ಲಿ ಸೇವೆ ಮಾಡಿ ಅವರು ಕಣ್ಣು ನೀರು ಹಾಕಿ ಹೇಳ್ತಾರೆ, ನಮ್ಮ ಉಳಿಗಾಲ ಇಲ್ಲ, ಈ ಹಂದಿ ನಮ್ಮನ್ನು ಬಿಡುವುದಿಲ್ಲ, ನಮ್ಮ ಮನೆ ಇಲ್ಲ, ಮಕ್ಕಳಿಲ್ಲ, ಗರ್ಭಿಣಿ ಸ್ತ್ರೀಯರ ಗರ್ಭವನ್ನೇ ತೆಗೆದು ತಿನ್ನುತ್ತಾ ಉಂಟು, ಇದಕ್ಕೆ ಕಾರಣ ಏನಂತ ಗೊತ್ತಿಲ್ಲ. ಹಾಗಿದ್ದರೆ ನೀನು ಬಂದೊಮ್ಮೆ ನಮ್ಮನ್ನು ಉದ್ಧರಿಸಬೇಕು ಅಂತ ಅವರು ಕೂಗುತ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಪ್ರತ್ಯಕ್ಷನಾಗಿ ಬರ್ತಾನೆ ಭೈರವ. ಪ್ರತ್ಯಕ್ಷನಾಗಿ ಬಂದು ಇವರಿಗೆ ಅಭಯವನ್ನು ಕೊಡುತ್ತಾನೆ. ಆದರೆ ಇದು ಸಾಮಾನ್ಯ ಹಂದಿ ಅಲ್ಲ, ಇದು ಮೊದಲಿನ ಕಾಲದಲ್ಲಿ ಋಷಿ ಮುನಿಗಳಂತಹ ಯಜ್ಞಗಳಿಗೆ ಎಂಜಲನ್ನು ಎಸೆದಿದ್ದಂತಹ ಒಬ್ಬ ರಾಕ್ಷಸ. ಋಷಿಗಳ ಶಾಪದಿಂದಾಗಿ ನೀನು ಈ ಎಂಜಲನ್ನು ಇಲ್ಲಿಗೆ ಎಸೆಯುತ್ತಿದ್ದೀಯಲ್ಲ, ನೀನು ಎಂಜಲಿನಲ್ಲಿ ಹೊರಳಾಡುವ ಹಂದಿಯಾಗಿ ಹೋಗು ಅಂತ ಇವರು ಶಾಪ ಕೊಡ್ತಾರೆ ಋಷಿಗಳು. ಹಾಗೆ ಆ ದೈತ್ಯ ಹಂದಿಯಾಗಿ ಪರಿವರ್ತನೆ ಆಗ್ತಾನೆ. ಹಂದಿಯಾಗಿ ಅವನ ಸ್ವಭಾವ ಬಿಡುವುದಿಲ್ಲ, ಮನುಷ್ಯರನ್ನೇ ಕೊಲ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗೆ ಮುಂದುವರಿತಾ ಇರುವಾಗ ಭೈರವ ಹೇಳ್ತಾನೆ, ಇದು ನನ್ನಿಂದಾಗುವ ಸಂಗತಿ ಕೂಡ ಅಲ್ಲ, ಇದಕ್ಕಿಂತ ಮೇಲೆ ಒಂದು ಶಕ್ತಿ ಉಂಟು, ನಾವೆಲ್ಲ ಸೇರಿ ಇದನ್ನು ಆರಾ ವಂದಿಸಬೇಕು. ನಾನು ನೀವೆಲ್ಲರೂ ಸೇರಿ ಆ ಶಕ್ತಿಯನ್ನು ವಂದಿಸಿ ಆರಾಧನೆ ಮಾಡಿದರೆ ಆ ಅಮ್ಮ ಬರ್ತಾರೆ, ಜಗದಂಬ ಬರ್ತಾರೆ ಅಂತ ಭೈರವ ಹೇಳ್ತಾನೆ. ಇವರು ಎಲ್ಲರೂ ಕೂಗಿ ಕರೀತಾರೆ, ಬಾ ಅಮ್ಮ ಬಾ, ಯಾರು ನಮ್ಮ ಕಷ್ಟ ಪರಿಹರಿಸು ಅಂತ.
ಆಗ ಸಾಕ್ಷಾತ್ ದೇವಿ MAHAMAYEE ಇವರ ಮುಂದೆ ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷವಾಗಿ ಹೇಳ್ತಾರೆ, ಭಯಪಡಬೇಡಿ ಮಕ್ಕಳೇ, ಭಯಪಡಬೇಡಿ, ನಾನಿದ್ದೇನೆ, ನೀವು ನನ್ನೊಂದಿಗೆ ಬನ್ನಿ, ನಾವು ಮೃಗಬೇಟೆಯಾಡಿ ಆ ರಾಕ್ಷಸರನ್ನು ವಧಿಸೋಣ ಅಂತ ಎಲ್ಲರನ್ನು ಕರೀತಾರೆ. ಹಾಗೆ ಬೆಲಿ ಬೆಳಿಗ್ಗೆ ಪ್ರಾರಂಭ ಆದಂಥ ಬೇಟೆ ಭೈರವ, ದೇವಿ ಮತ್ತು ಈ ಊರಿನ ಎಲ್ಲ ಸಾಮಾನ್ಯ ಜನಗಳು ಇವರೆಲ್ಲ ಕಾಡು ಬೇಟೆ ಮಾಡ್ತಾರೆ. ಹಂದಿ ಎಲ್ಲಿ ಉಂಟು ಅಂತ ಬೇಟೆ ಆಡಿಯಾಗಿ ಮಧ್ಯಾಹ್ನಕ್ಕಾಗುವಾಗ ಹಂದಿ ಕಾಣ ಸಿಗ್ತದೆ. ಕಾಣ ಸಿಕ್ಕಾಗುವಾಗ ದೇವಿಗೂ ಮತ್ತು ಭೈರವ ಎಲ್ಲ ಸೇರಿ ರಾಕ್ಷಸನಲ್ಲಿ ಹೋರಾಡುತ್ತಾರೆ. ಹೋರಾಡಿ ಹೋರಾಡಿ ಆಗುವಾಗ ಇವನಿಗೆ ಯಾವ ದಾರಿಯೂ ಕಾಣುವುದಿಲ್ಲ. ಇವರನ್ನು ತಪ್ಪಿಸುವುದು ಹೇಗೆ ಅಂತ ಅವ ಕೋಟೆ, ಮಾಯಾ ಕೋಟೆಗಳನ್ನೆಲ್ಲ ಕಟ್ಟುತ್ತಾನೆ. ಈ ಕೋಟೆಯನ್ನು ಭೇದಿಸಲಿಕ್ಕೆ ಇವರಿಗೆ ಸಾಧ್ಯ ಇಲ್ಲ ಅಂತ ಅವ ಎನಿಸುತ್ತಾನೆ. ಮಾಯೆ ಮಾ ರಾಕ್ಷಸರು ಮಾಯಾಗಾರ. ಅವ ಕಲ್ಲಿನ ಕೋಟೆಯನ್ನು ಕಟ್ಟುತ್ತಾನೆ, ಉಕ್ಕಿನ ಕೋಟೆಯನ್ನು ಕಟ್ಟುತ್ತಾನೆ, ಬೆಳ್ಳಿ ಕೋಟೆ ಕಟ್ಟುತ್ತಾನೆ, ಕಂಚಿನ ಕೋಟೆ ಕಟ್ಟುತ್ತಾನೆ, ಹೀಗೆಲ್ಲ ಬೇರೆ ಬೇರೆ ಕೋಟೆಗಳನ್ನು ಕಟ್ಟುತ್ತಾನೆ. ಈ ದೇವಿ ಇದರೊಳಗೆ ಹೋಗ್ತಾರೆ, ಅದನ್ನು ಮುರಿದು ಮುಂದೆ ಅವನು ಓಡಿಸ್ತಾ ಹೋಗ್ತಾರೆ. ಓಡಿಸ್ತಾ ಹೋಗಿ ಹೋಗಿ ಕತ್ತಲಾಗುವಾಗ ಇವನಿಗೆ ಎಲ್ಲಿಯೂ ನಿಲ್ಲಿಕ್ಕೆ ಸಾಧ್ಯ ಇಲ್ಲದೆ ಸಮುದ್ರದ ಆಚೆಗೆ ಹಾರಿ ಬಿಡ್ತಾನೆ ರಾಕ್ಷಸ. ಇವರಿಗೆಲ್ಲ ಅಭಯ ಕೊಟ್ಟು, ನೀವು ಇಲ್ಲಿಯೇ ನಿಲ್ಲಿ, ನಾನು ಮತ್ತು ಭೈರವ ಇವರನ್ನು ಸಂಹಾರ ಮಾಡಿ ಬರ್ತೇವೆ ಅಂತ ಸಮುದ್ರದ ಆಚೆಗೆ ಹೋಗ್ತಾರೆ. ಅಲ್ಲಿ ಸಾಮಾನ್ಯ ರಾತ್ರಿ ಹೊತ್ತಿನಲ್ಲಿ ಅವನ ತಲೆಯ ಜುಟ್ಟನ್ನು ಹಿಡಿದು ಅವನ ಕೊರಳನ್ನು ಕತ್ತರಿಸುವಂಥ ಸಮಯದಲ್ಲಿ ಆ ರಾಕ್ಷಸ ದೇವಿಯ ಒಂದು ಕೈಯನ್ನು ಕಚ್ಚಿ ಹಿಡಿದ. ಆ ಸಂದರ್ಭದಲ್ಲಿ ದೇವಿ ಏನು ಮಾಡಿದರು, ಈ ಕತ್ತಿ ತೆಗೆದು ಅವನ ಒಂದು ಕೈಯನ್ನೇ ಕಡಿದು ಅವನ ಬಾಯಿಗೊಟ್ಟರು. ಅವನ ರಾಕ್ಷಸನ ಹಂದಿಯ ಬಾಯಿಗೊಟ್ಟರು. ಬಾಯಿ ಕೊಟ್ಟು ನಮ್ಮ ಕೈ ಅವರ ಕೈಯನ್ನು ಬಿಡಿಸಿಬಿಟ್ರು. ಹಾಗೆ ಈ ಕಲೆಬರವನ್ನು ಏನು ಮಾಡೋದಿನ್ನು, ಸಮುದ್ರದ ಈಚೆ ದಡಕ್ಕೆ ತರಬೇಕಲ್ಲ, ಸಮುದ್ರ ನೀರಿನಲ್ಲಿ ಬಿಡಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ. ಹಾಗೆ ಅದನ್ನು ಇಬ್ಬರು ಭೈರವ ಮತ್ತು ದೇವಿ ಸಮುದ್ರದ ದಡಕ್ಕೆ ಬಂದು ತಂದು ಹಾಕ್ತಾರೆ. ದಡಕ್ಕೆ ತಂದು ಹಾಕಿದಾಗ ಇವರಿಗೆಲ್ಲ ತುಂಬ ಸಂತೋಷ ಆಗ್ತದೆ. ಈ ಹಂದಿ ನೋಡಿ ಅವರಿಗೆ ಖುಷಿಯಾಯಿತು. ಅದನ್ನು ಕೊಚ್ಚಿ ಕೊಚ್ಚಿ ಅದರ ಬೆನ್ನೆಲುಬನ್ನು, ಕಾಲ ಕಾಲು ಕೈಗಳನ್ನೆಲ್ಲ ಮಂಚದ ಕಂಬಗಳನ್ನಾಗಿ ಮಾಡುತ್ತಾರೆ, ಬೆನ್ನು ಬೆನ್ನುಹುರಿಯನ್ನು ಮಂಚದ ಹಲಗೆಯನ್ನಾಗಿ ಮಾಡುತ್ತಾರೆ, ಕಣ್ಣನ್ನು ತೆಗೆದು ದೇವಿಗೆ ದೃಷ್ಟಿ ಮಾಡುತ್ತಾರೆ, ಅವನ ನಾಸಿಕವನ್ನು ತೆಗೆದು ಸಂಕ ಮಾಡುತ್ತಾರೆ, ದೇವಿಯನ್ನು ಭೈರವನ್ನು ಈ ಮಂಚದ ಮೇಲೆ ಕುಳ್ಳಿರಿಸುತ್ತಾರೆ. ಕುಳ್ಳಿರಿಸಿ ಅವನ ಕೈ ಬೆರಳಿನಿಂದ ದಿವಿಟಿಗೆಗಳನ್ನು ಮಾಡುತ್ತಾರೆ, ಕೈ ಅಂಗೈಯಿಂದ ಚಕ್ರತಾಳ ಮಾಡುತ್ತಾರೆ. ಇದೆಲ್ಲ ಮಾಡಿ ಇಬ್ಬರ ಸುತ್ತ ಕುಣಿತಾ ಇರ್ತಾರೆ. ಕುಣಿದು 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 ಸಂತುಷ್ಟಳಾದಂಥ MAHAMAYEE ಹೇಳ್ತಾರೆ, ಮಕ್ಕಳೇ ಸಂತೋಷ ಆಯ್ತು ನನಗೆ, ನೀವು ದುಷ್ಟ ದಾನವನಿಂದಾಗಿ ಎಷ್ಟೆಲ್ಲ ಕಷ್ಟ ಅನುಭವಿಸಿದಿರಲ್ಲ, ಅವ ದುಷ್ಟ ರಾಕ್ಷಸ ಹಂದಿಯಾದ ಕಾರಣ ನಿಮಗೆ ಬಂದಂತಹ ಕಷ್ಟ ಹಂದಿಯಿಂದಾಯಿತು. ನಿಮಗೆ ಮುಂದಿನ ಕಾಲದಲ್ಲಿ ಕಷ್ಟ ಬಂದಾಗ, ಕಷ್ಟ ಅಂತ ಕಂಡಾಗ ಇದೇ ಹಂದಿಯನ್ನು, ಇದೇ ರೂಪದ ಹಂದಿಯನ್ನು ಕಡಿದು ನನಗೆ ಬಲಿಯಾಗಿ ಒಪ್ಪಿಸಿದಲ್ಲಿ ನಾನು ಸಂತುಷ್ಟಳಾಗಿ ನಿಮ್ಮ ಸಂತಾನವನ್ನು ನಿರಂತರವಾಗಿ ರಕ್ಷಣೆ ಮಾಡುತ್ತಾ ಬಂದೇನು. ನಿಮ್ಮ ಮಕ್ಕಳು ಮರಿಮಕ್ಕಳ ತನಕ ಯಾವಾಗಿನವರೆಗೆ ನೀವು ನನ್ನನ್ನು ಆರಾಧಿಸುತ್ತಾ ಬರ್ತೀರಾ ಅಲ್ಲಿಯವರೆಗೆ ಭೈರವ ಮತ್ತು ಆದಿಮಾಯಾದಂಥ MAHAMAYEE ನಿಮ್ಮ ಕೈ ಬಿಡುವುದಿಲ್ಲ ಅಂತ ಅಭಯವನ್ನು ಕೊಡುತ್ತಾರೆ. ಹಾಗೆ ಮಾತ್ರ ಅಲ್ಲ, ಅಲ್ಲಿ ಹಿರಿಯರೊಬ್ಬರನ್ನು ಕರೀತಾರೆ, ನೀನು ಸ್ನಾನ ಮಾಡಿ ಬಾ, ನಿನಗೆ ಒಂದು ಉಪದೇಶ ಕೊಡ್ತೇನೆ ನಾನು, ನಿಮ್ಮ ಸಂತತಿಯವರಿಗೆ ಒಂದು ಉಪದೇಶ ಬೇಕು. ಪೂಜೆ ಮಾಡುವುದು ದೇವಿ ಪೂಜೆ ಆದರೂ ಕೂಡ ಮೋಕ್ಷ ಪ್ರದಾಯಕನಾದಂತಹ ನಾರಾಯಣ ಆ ಪ್ರಾಯದ ವ್ಯಕ್ತಿ ಸ್ನಾನ ಮಾಡಿ ಬರ್ತಾನೆ, ಅವನ ಕಿವಿಯಲ್ಲಿ ಉಪದೇಶ ಕೊಡ್ತಾರೆ ದೇವಿ, ನೀನು ನಾರಾಯಣ ಮಂತ್ರವನ್ನು ಉಪದೇಶ ಉಪದೇಶಿಸಿ ನಿತ್ಯ ಸ್ಮರಣೆ ಮಾಡಬೇಕು, ನಾರಾಯಣ ಜಪ ಮಾಡಬೇಕು. ನೀನು ಉದಯ ಕಾಲದಲ್ಲಿ ನೀನು ನೀರು ಕುಡಿಬೇಕಿದ್ದರೆ ಆ ನಾರಾಯಣ ಸ್ಮರಣೆ ಮಾಡಿ ನೀರು ಕುಡಿಬೇಕು, ನಿನ್ನಿಂದ ನಂತರದ ಮಕ್ಕಳಿಗೆ ನೀನು ಉಪದೇಶ ಕೊಡಬೇಕು. ಹಾಗೆ ನಮ್ಮ ಮರಾಠಿಗರಲ್ಲಿ ಈ ಗುರು ಉಪದೇಶ ಅಂತ ಬಂದದ್ದು ಆ ದೇವಿಯಿಂದಾಗಿ ತಗೊಂಡಂತಹ ಆ ಒಂದು ಇದರಿಂದಾಗಿ ಈಗಿನ ತಲೆಮಾರುಗಳು ಮುಂದುವರಿಯುತ್ತಾ ಹೋಯಿತು. ಹಾಗೆ ಮರಾಠಿಗರ ಸಂಸ್ಕೃತಿ, ಆಚರಣೆಗಳು ಇದೆಲ್ಲ ತುಂಬ ವಿಶೇಷವಾದಂಥವು. ಬೇರೆ ಯಾವುದೇ ಮುಂದುವರಿದ ಸಮಾಜದಲ್ಲಿ ಈಗ ಯಾವುದೇ ಬ್ರಾಹ್ಮಣರಾಗಲಿ ಯಾರೇ ಆಗಲಿ ಈ ಮೂರು ಮಂತ್ರಗಳು ಯಾವುದರಲ್ಲಿಯೂ ಇಲ್ಲ. ಒಂದು ಗಾಯತ್ರಿ ಮಂತ್ರ ಅಂದರೆ ಒಂದೇ ಇರ್ಬೋದು, ಓಂ ನಮಃ ಶಿವಾಯ ಅಂದರೆ ಒಂದೇ ಮಂತ್ರ ಇರ್ಬೋದು. ಇದರಲ್ಲಿ ಮೂರು ಮಂತ್ರ ಉಂಟು. ನಾರಾಯಣ, ದೇವಗುರು ನಾರಾಯಣ, ಓಂ ಶ್ರೀ ಗುರು ನಾರಾಯಣಾಯ ನಮಃ, ಓಂ ಶ್ರೀ ದೇವಗುರು ನಾರಾಯಣಾಯ ನಮಃ, ಓಂ ಗುರು ಚಿನ್ಮಯಾನಂದಾಯ ನಮಃ. ಈ ಮೂರು ಮಂತ್ರಗಳು ನಮ್ಮ ಮಂತ್ರ. ನಾನು ನಿಮ್ಮ ಮುಂದೆ ಹೇಳಿದೆ, ಇದು ಗುರುಪದೇಶ ಆಗುವುದಿಲ್ಲ. ಇದನ್ನು ಕೇಳಿದವರು ಸ್ಮರಣೆ ಮಾಡಿದರೆ ಒಳ್ಳೆಯದು. ನಿಮಗೂ ಕೂಡ ನಾರಾಯಣನ ಸ್ಮರಣೆ ಮಾಡುತ್ತಾ ಬಂದರೆ ನಿಮಗೂ ಮೋಕ್ಷಕ್ಕೆ ದಾರಿಯಾದೀತು. ಆದರೆ ಮರಾಠಿಗರ ಒಂದು ಇತಿಹಾಸ ಇದು ಮುಂದುವರಿಯುತ್ತಾ ಬರುತ್ತಾ ಉಂಟು. ಈಗ ನಿರಂತರವಾಗಿ ಪೂಜೆಗಳು ನಡೆಯುತ್ತಾ ಉಂಟು. ಪೂಜೆ ನಡಿಬೇಕು ಅಂತಾದರೆ ಅದರಲ್ಲಿ ಎರಡು ವಿಧಾನ ಉಂಟು.
Lagelo.
Lagelo.
Lagelo.